Hello friends, good evening, welcome back to my YouTube channel. ನೋಡ್ರಿ, ಇವಾಗ ಸಾಯಂಕಾಲ ವ್ಲಾಗ್ನ ಶುರು ಮಾಡೀನಿ. ಈಗ ಆಮೇಲೆ ಇವತ್ತು ಜರ್ನಿ ವ್ಲಾಗ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಸೊ ಮತ್ತೆ ಎಲ್ಲಿಗೆ ಹೊಂಟೀನಪ್ಪ ಅಂತೇಳಿ ಅನ್ನತ್ತಿರ್ಬೋದು ನೀವು. ನೋಡ್ರಿ, ಇವತ್ತು ಮತ್ತೆ ನಾನು ಬಾಗಲಕೋಟೆ ಹೊಂಟೀನಿ ನಮ್ಮ ಮಮ್ಮಿ ಕಡೆ. ಎದಕ್ಕೆ ಹೊಂಟೀನಿ ಏನಂತೇಳಿ ಹೋಗ್ತಾ ಹೋಗ್ತಾ ಎಲ್ಲಾನು ಶೇರ್ ಮಾಡ್ಕೋತೀನಂತ. ಅದಕ್ಕಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೊಂಟೀನಿ ನೋಡ್ರಿ, ಹೆಂಗೂ ನಮ್ಮ ತಮ್ಮಗೂ ರಾಖಿ ಕಟ್ಟಿಲ್ಲ. ಆಮೇಲೆ ನಾಳೆ ಇನ್ನೊಂದು ಫಂಕ್ಷನ್ ಐತಿ. ಸೊ ಇವತ್ತು ಮನ್ಯಾಗ ಸತ್ಯನಾರಾಯಣ ಪೂಜೆ ಹಾಕ್ಯಾರ ಮಮ್ಮಿ ಮನೆಯೊಳಗೆ. ಸೊ ಹಂಗಾಗಿ ಹೊಂಟೀವಿ ನೋಡ್ರಿ, ನಾನು ನನ್ನ ಮಗ. ಬರ್ರಿ ಈಗ ಹೋಗೋಣ ಅಂತ. ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಈಗ ಆಲ್ರೆಡಿ ಟೈಮ್ ಆಗೈತಿ. ಸೊ ವಿಡಿಯೋನ ಈಗ ಅರ್ಜೆಂಟ್ ಒಳಗೆ ಸ್ಟಾರ್ಟ್ ಮಾಡೀನಿ, ಬರ್ರಿ ಹೋಗೋಣಂತ.
ಈಗ ನೋಡ್ರಿ ಬಸ್ ಸ್ಟ್ಯಾಂಡ್ ಹೊಂಟೀವಿ. ನಮ್ಮ ಮನೆಯವ್ರು ಬಂದಾರ ಬಿಡಾಕ. ನಮ್ಮ ಮನೆಯವ್ರು ಏನು ಬರಾತಿಲ್ಲ ಊರಿಗೆ, ನಾನು ನನ್ನ ಮಗ ಅಷ್ಟೇ ಹೊಂಟೀವಿ. ಆಮೇಲೆ ಹೋಗುವಾಗ ನೋಡ್ರಿ ಮಸ್ತ್ ಇತ್ತು ಕ್ಲೈಮೇಟ್, ಯಾಕಂದ್ರೆ ಜಿಟಿ ಜಿಟಿ ಮಳೆ ಬೇರೆ ಬರಾಕತ್ತಿತ್ತು. ನಾವು ಹೋಗುವಾಗ ಏನು ಇರಲಿಲ್ಲ ರೀ, ಅದಕ್ಕಿಂತ ಮುಂಚೆ ಇತ್ತು. ಇನ್ನೇನು ಬರ್ಬೋದು ಅಂತ ಅನ್ಕೊಳತ್ತಿದ್ದೀವಿ ನಾವು ಮಳೆ. ಸೊ ಆದರೂ ಜಿಟಿ ಜಿಟಿ ಮಳೆ ಸ್ವಲ್ಪ ಇತ್ತಂತ ಹೇಳ್ಬೋದು. ಹೊಂಟೀವಿ ಇವಾಗ ಬಸ್ ಸ್ಟ್ಯಾಂಡ್ಗೆ. ನಾವು ಯಾವಾಗೂ ಜಾಸ್ತಿ ಹೋಗೋದು ಸಾಯಂಕಾಲನೇ ಊರಿಗೆ. ನಿಮ್ಮ ಜೊತೆ ಎಲ್ಲ ವಿಡಿಯೋನು ಶೇರ್ ಮಾಡ್ಕೊಂಡಿನಿ. ಇದು ನೋಡ್ರಿ ಇವಾಗ ಫಿಶ್ ಟನಲ್ ಬಂದೈತೆ ಅಂತ ಇಲ್ಲಿ ಫಸ್ಟ್ ಟೈಮ್ ನಮ್ಮ ಬಿಜಾಪುರ ಒಳಗೆ. ಸೊ ಇಲ್ಲೊಂದು ಹೋಗೋದೈತೆ ನೋಡ್ರಿ, ನಾವು ಊರಿಗೆ ಹೋಗಿ ಬಂದ್ಮ್ಯಾಲೆ ಇಲ್ಲಿ ಅಂದ್ರೂ ಪಕ್ಕಾ ಹೋಗ್ತೀನಿ, ವಿಡಿಯೋ ಎಲ್ಲ ಶೇರ್ ಮಾಡ್ಕೋತೀನಿ ಅಂತ ನಿಮಗೆ. ಸೊ ಯಾವಾಗೂ ನಾನು ಸಾಯಂಕಾಲನೇ ಹೋಗ್ತೀನಿ. ಹೋಗುವಾಗ ಭಾಳ ಫಜೀತಿ ಆಗ್ತದೆ ರೀ, ಬಸ್ಸೇ ಸಿಗಂಗಿಲ್ಲ. ಹಾಗಾಗಿ ಅಂಜ್ಕೋತ ಹೊಂಟಿದ್ವಿ ಬಸ್ ಸ್ಟ್ಯಾಂಡ್ ಹೋಗುವಾಗ. ಸಾಯಂಕಾಲ ಬೇರೆ ಆಗೈತಿ, ಬಸ್ ಸಿಗ್ತದೆ ಇಲ್ಲ ಅಂಥೇಳಿ. ಬಟ್ ನೋಡ್ರಿ ಇಲ್ಲಿ ಬಸ್ ಅಂತೂ ಎದುರೇ ನಿಂತ್ಬಿಟ್ಟಿತ್ತು, ಅದು ಹೊಂಟಿತ್ತು. ಹಾಗಾಗಿ ಬೈಕ್ ಇಳಿದು ಸೀದಾ ನಾನು ಬಸ್ ಒಳಗೆ ಕುಂತೆ ನೋಡ್ರಿ. ಸೀಟ್ ಅಂತೂ ಫುಲ್ ಖಾಲಿ ಇದ್ದು, ಫುಲ್ ಏನು ಇದ್ದಿರ್ದಿಲ್ಲ. ಯಾವಾಗೂ ಫುಲ್ ಗದ್ಲು ಒಳಗೆ ನಾನು ಒದ್ದಾಡ್ಕೋತ ಹೋಗ್ತಿದ್ದೆ. ಬಟ್ ಈ ಸಲ ನೋಡ್ರಿ ಬೈಕ್ ಇಳಿದ ಕೂಡಲೇ ಸೀದಾ ಬಸ್ ಸಿಕ್ಕೈತೆ ನನಗೆ. ಅದೊಂದು ಖುಷಿ ಆಯ್ತು ನನಗೆ. ಎಲ್ಲಿ ಎಷ್ಟಕ್ಕೆ ಹೋಗಿ ಮುಟ್ತೀನೋ ಏನೋ, ರಾತ್ರಿ ಏನು ಬೇರೆ ಬಸ್ಸಿಗೆ ಹೋಗ್ಬೇಕಾಗ್ತದ ಬೆಂಗಳೂರು ಬಸ್ಸಿಗೆ ಅಂತ ಅನ್ಕೊಳತ್ತಿದ್ದೆ. ಬಟ್ ಇಲ್ಲ ನೋಡ್ರಿ, ಖಾಲಿ ಬಸ್ ಇತ್ತು, ನನಗೂ ಚಲೋ ಆಯಿತು. ಆಮೇಲೆ ಸೀಟ್ನು ಫುಲ್ ಖಾಲಿ ಇತ್ತು ನೋಡ್ರಿ. ಈಗ ಆರಾಮಾಗಿ ನನ್ನ ಜರ್ನಿ ಬಾಗಲಕೋಟ್ಗೆ ಶುರು ಆಗೈತಿ. ಈಗ ಯಾಕೆ ಹೊಂಟೀನಿ ಏನು ಅನ್ನೋದನ್ನು ಕಂಟಿನ್ಯೂ ಆಗಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಮತ್ತು ಕಂಟಿನ್ಯೂ ಆಗಿ ನೋಡ್ರಿ, ನಾವು ಬಸ್ ಏನು ಹತ್ತೀವಲ್ಲ ಅವಾಗಿಂದ ಬಾಗಲಕೋಟೆ ಹೋಗೋವರೆಗೂ ಫುಲ್ ಮಳೆ ಅಂದ್ರೆ ಮಳೆ ಐತೆ ನೋಡ್ರಿ. ಜೋರು ಮಳೆ ಐತೆ ಅಂತ ಹೇಳ್ಬೋದು. ಆಮೇಲೆ ವಾತಾವರಣ ಅಂದ್ರೂ ನೋಡೋಕೆ ಭಾಳ ಚಂದ ಅನ್ಸಾಕತೈತೆ ನೋಡ್ರಿ. ಫುಲ್ ಎಲ್ಲಿ ನೋಡ್ತೀರಿ ಅಲ್ಲಿ ಹಸಿರು ಹಸಿರೇ. ಜಾಸ್ತಿ ಈ ಥರ ಎಲ್ಲ ವಾತಾವರಣ ನಮಗೆ ಭಾಳ ನೋಡೋಕೆ ಖುಷಿ ಆಗ್ತದೆ. ಜರ್ನಿ ಒಳಗೂ ಈ ಥರ ವಾತಾವರಣ ಇದ್ರಂತೂ ಭಾಳ ಮನಸ್ಸಿಗೆ ಖುಷಿ ಆಗ್ತದೆ ಅಂತ ಹೇಳ್ಬೋದು. ಸೊ ಈಗ ನಮ್ಮ ಜರ್ನಿ ಬಾಗಲಕೋಟೆಗೆ ಶುರು ಆಗೈತಿ. ಯಾಕಂದ್ರೆ ಮಮ್ಮಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಾರ ನೋಡ್ರಿ. ಬೆಳಗ್ಗೆನೆ ಮುಗ್ದದ ಪೂಜೆ, ಬಟ್ ನಾವು ಸಾಯಂಕಾಲ ಹೊಂಟೀವಿ. ಯಾಕಂದ್ರೆ ನಿನ್ನೆ ಲಕ್ಷ್ಮೀ ಪೂಜೆ ಐತ್ರಿ. ಲಕ್ಷ್ಮೀ ಪೂಜೆ ಇವತ್ತು ಇಳಿಸಿ ಎಲ್ಲ ಡೆಕೋರೇಷನ್ ತೆಗೆದು ಹೋಗ್ಬೇಕಾದ್ರೆ ಸಾಯಂಕಾಲನೇ ಆಯ್ತು ನೋಡ್ರಿ ಟೈಮ್. ಆಮೇಲೆ ಈ ವ್ಲಾಗ್ ಒಂದು ಎರಡು ಮೂರು ದಿನ ಲೇಟಾಗಿ ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಕೆಲಸ ಆದ್ಮೇಲೆ ಕೆಲಸ, ಈಗ ಊರಿಗೆ ಬಂದೀನಿ, ಹಾಗಾಗಿ ವಿಡಿಯೋ ಎಡಿಟ್ ಮಾಡಿ ಹಾಕಕ್ಕೆ ಸ್ವಲ್ಪ ಲೇಟ್ ಆಗಾಕತ್ತದ. ಇದು ನೋಡ್ರಿ ಕೋಲಾರ ಹೊಳಿ ಎಷ್ಟು ಫುಲ್ ಆಗೈತೆ ಅಂತ ನೋಡ್ಬೋದು. ಕೋಲಾರ ಹೊಳಿ ನೋಡೋಕ್ಕೆ ಖುಷಿ ಆಗ್ತದೆ, ನೀರು ಎಷ್ಟು ಫುಲ್ ಆಗೈತೆ ಅಂತ. ಆಮೇಲೆ ಈ ಬ್ರಿಡ್ಜ್ ಪೂರ್ತಿ ಎಂಡ್ ಆಗೋವರೆಗೂ ಅಂಜಿಕೆನೇ ಬರ್ತೈತೆ ನೋಡ್ರಿ ನನಗೆ ನೀರು ನೋಡೋಕಂತ್ರು. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ.
A few moments later.
ಈಗ ನೋಡ್ರಿ ಫೈನಲಿ ಗದ್ದನಕೇರಿ ಕ್ರಾಸ್ ಒಳಗೆ ಬಂದು ನಿಂತೀವಿ. ಇಲ್ಲಿನೂ ಅಷ್ಟೇ ಜಿಟಿ ಜಿಟಿ ಮಳೆ ಶುರುನೇ ಆಗ್ಬಿಟ್ಟಿತ್ತು ನೋಡ್ರಿ, ಒಟ್ಟು ಸ್ಟಾಪ್ ಆಗಿಲ್ಲ ಅಲ್ಲಿಂದ ಇಲ್ಲಿವರೆಗೂ ಬರೋ ತನಕ. ಇಲ್ಲಿ ಕ್ರಾಸ್ ಒಳಗೆ ಬಂದು ಈಗ ಆಟೋಕ್ಕೆ ಹತ್ತೀವಿ. ನಮ್ಮ ತಮ್ಮ ಆ್ಯಕ್ಚುಲಿ ಬಾಗಲಕೋಟೆ ಹೋಗ್ಯಾನಂತ, ಒಂದು ನಾಳೆ ಒಂದು ಫಂಕ್ಷನ್ ಐತಿ, ಅದ್ರ ಸಲುವಾಗಿ ಫುಲ್ ಬ್ಯುಸಿ ಆಗಿಬಿಟ್ಟಾನ್ರಿ ಅವನು. ಏನು ಫಂಕ್ಷನ್ ಅಂತ ನಾಳೆ ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಅದಕ್ಕೆ ಅವ್ನು ಕರೆಯಕ್ಕೆ ಬರಲಿಲ್ಲ, ನಾವೇ ಆಟೋಕ್ಕೆ ಹೊಂಟೀವಿ. ಆಟೋ ಇಳಿದ ಕೂಡಲೇ ನೋಡ್ರಿ ಅಲ್ಲಿ ನಮ್ಮ ಮನೆ ಗೇಟಿಂದ ನಮ್ಮ ಮ ತಂಗಿ ಟ್ಯೂಷನ್ ಏನು ತೊಗೋತಾಳ ಹುಡುಗರಿಗೆ, ಅವರು ಪಪ್ಪಂದು ಆಟೋ ಐತ್ರಿ. ಸೊ ಅವರು ಹೆಂಗೂ ಮಕ್ಳಿಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ರು ಗೇಟ್ ಹತ್ರ. ಸೊ ಹಾಗಾಗಿ ನಾನೇ ಆ ಆಟೋಕ್ಕೆ ಹತ್ತಿ ಮನೆಯವರೆಗೂ ಬಂದೆ ಈಗ. ಸೊ ನನಗೆ ಇಳಿಸಿ ಅವ್ರು ಹುಡುಗರಿಗೆ ಕರ್ಕೊಂಡೆಲ್ಲ ವಾಪಸ್ ಅವರು ಮನೆಗೆ ಹೊಂಟಾರ ನೋಡ್ರಿ. ಈಗ ಟ್ಯೂಷನ್ ಹುಡುಗರು ಹೋದರು, ನಮ್ಮ ತಂಗಿ ಬಂದ ಕೂಡಲೇ ಹೊತ್ಕೊಂಡು ನಿಂತು ಬಿಟ್ಟಾಳ ನನ್ನ ಮಗನಿಗೆ. ಸೊ ನೋಡ್ರಿ ಅವರ ರಿಯಾಕ್ಷನ್ ಹೆಂಗಿರ್ತದ ಒಮ್ಮೆ ನೋಡಿದ ಕೂಡಲೇ ಮಗನಿಗೆ ಅಂಥೇಳಿ.
ಅಯ್ಯೋ ಅಯ್ಯೋ ಇವ ನನಗಂತ
ಶಿವಗನಾರಿ ಶಿವಪ್ಪ.
ಅಯ್ಯೋ ಅಯ್ಯೋ ದೀದಿ.
ಅದು ಮುಖ ಕೊಟ್ಟಿಲ್ಲ ನೀವತ್ತು.
ಏ ಸಂತೋಷ್ ಮಾಮ.
ಈ ಕಡೆ ಬಾ, ಏ ಹಂಗ್ಯಾಕೋ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಬಾ ಬಾ ಪ್ಯಾಪಿ ಕಡೆ ಪ್ಯಾಪಿ ಪ್ಯಾಪಿ. ಪಪ್ಪು ಬೂಟ್ ತೆಗೀರ ಶಂಭು ಮಾಡತ್ತಿರತ್ತ.
ಶಂಭೋ ಮಾರಲೆ ಬಾಬಾ. ಪಪ್ಪಿ ಕೊರ್ಲ ಅವ್ನು.
ಅಯ್ಯ ಅಯ್ಯ ಪಪ್ಪು ಅಯ್ಯ ರೀ ಅಯ್ಯ.
ಏನ್ ತಿನ್ನತ್ತೀರಿ? ಏನ್ ತಿನ್ನತ್ತಿರೋದು?
ಮತ್ ನಮಗ ನಂಗ ಯಾಕ ನಂಗೆ ಕೊಡ್ಲ? ಆ ಆ ಆ
ನೀನ್ ಯಾಲ್ಗಿ ನೋಡಿ ಹೆಂಗಾಗೈತೆ ಒಂದಿಟ್ಟ. ಯಾಲ್ಗಿ ನೋಡಪ್ಪ ನಿಂದ ಹೆಂಗಾಗೈತಿ ನೋಡಿ, ಯಾಲ್ಗಿ ನೋಡು, ತಗದ್ ನೋಡು.
ಏ ಮಾಡ ಯವ್ವ.
ನಿನ್ನ ಎಲ್ಲಿ ಬಂದಿರಿ?
ನನಗ ಪಾಪು ನಂಗ ಪಾಪು ನಂಗ
ಯಾರ ಕಡೆ? ಅವ್ವಾ, ಯಾರ ಕಡೆ ಬರ್ತೀಯ ಚಿನ್ನ? ಚಿನ್ನ ಯಾರ ಕಡೆ ಬರ್ತೀಯಪ್ಪ?
ಬೇಡಪ್ಪ ತಿನ್ನು ಸುಮ್ಮ ಅದೇ ತಿನ್ನು ಬೇಡ ತಿನ್ನು ಬೇಡ ಬೇಡಲೇ ಸಹಾಗ ಬೇಡ ತಿನ್ನಿ
ನೆಕಸ್ ನೆಕಸ್ ತಿನ್ನಸ ನೆಕ್ಸ್ ನೆಕಸಪ್ಪ ತಿನ್ನತ್ತ ಹೇಳಕಿ.
ಬೇಡ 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 ಇವತ್ತು ತಲೆ ತಕೊಂಡ್ ಸರಿ ಎಲ್ಲ ಜಿಗಿಟ ಹಚ್ಚಿ.
ಎಲ್ಲಿ ಬಂದಿರಪ್ಪ ನೀವು? ಯಾರ ಕಡೆ ಬಂದಿರಿ? ಹ್ಞೂ.
ಯಾರ ಕಡೆ ಬಂದಿ? ಯಾಕಲ್ಯ?
ಇದೇನು ಇದೇನು?
ಬಾಬಾ ಬರ್ರಿ.
ಓ, ಇದು ಅನ್ನು ಟಿಫನ್ದು ಕ್ಯಾರಿಯರ್ದು.
ಬಂದಿದ್ದು ಬರೋಣ ಹಿಂಗ.
ಮನೆಗೆ ಬಂದ ಕೂಡಲೇ ನೋಡ್ರಿ ಮೊಮ್ಮಗನಿಗೆ ಹೊತ್ಕೊಂಡು ಕೂತು ಬಿಟ್ಟಾರ ಅಜ್ಜಿ ಆಮೇಲೆ ಚಿಕ್ಕಿ ಇಬ್ಬರು ಸೇರಿ. ಅವನಿಗೆ ನಮಸ್ಕಾರ ಮಾಡಂತ ಹೇಳತ್ತಾರ. ಅವ ವಲ್ಯನಾಗತ್ತಾನ, ನಮಸ್ಕಾರ ಮಾಡ್ತಾನೆ ರೀ ಅವ, ಭಾಳ ಚಂದ ಮಾಡ್ತಾನ ಅಂತ ಹೇಳ್ಬೋದು. ಶಂಭು ಮಾಡತ್ತಂದ್ರೆ ಮಾಡ್ತಾನೆ. ಸತ್ಯನಾರಾಯಣ ಪೂಜೆ ಹಾಕ್ಯಾರ ನೋಡ್ರಿ ಇವತ್ತು ಮಮ್ಮಿ. ಆ್ಯಕ್ಚುಲಿ ವರ್ಷ ವರ್ಷ ಒಂದು ಏಳ್ನೂರಿಂದ ಎರಡುನೂರು ಮಂದಿಗಂತೂ ಫಿಕ್ಸ್ ಹೇಳ್ತಿದ್ರು ಎಲ್ಲರಿಗೂ ಪೂಜಾಕ. ಬಟ್ ಈ ವರ್ಷ ಮನೆ ಮಂದಿ ಅಷ್ಟೇ ಮುಗಿಸ್ಬಿಟ್ಟಾರ ನೋಡ್ರಿ. ಅಂದ್ರೆ ಒಬ್ರು ನಮ್ಮ ಅಂಕಲ್ ಆಂಟಿ ಅಷ್ಟು ಬಂದಿದ್ರು, ಆಮೇಲೆ ಮತ್ತೆ ಯಾರೂ ಬಂದಿಲ್ಲ ನೋಡ್ರಿ. ಸುಮ್ಮ ಮನೆ ಪೂರ್ತಿಗೆ ಅಷ್ಟೇ ಮಾಡಿ ಮುಗಿಸ್ಬಿಟ್ಟಾರ. ಯಾಕಂದ್ರೆ ಈಗ ಮುಂದೆ ಫಂಕ್ಷನ್ಗಳು ಭಾಳ ಅದಾವ, ಮನೆ ಬೇರೆ ಕಟ್ಟಾಕ ತೆಗ್ದಾರ, ಮನೆ ಶಾಂತಿ ಅದು ಇದು ಇನ್ನು ಮುಂದೆ ಭಾಳ ಫಂಕ್ಷನ್ ಅದಾವ ಅಂಥೇಳಿ ಈಗ ಸುಮ್ಮ ಅಷ್ಟೇ ಮನೆ ಪೂರ್ತಿಗೆ ಸತ್ಯನಾರಾಯಣ ಪೂಜೆ ವರ್ಷ ಹಾಕ್ತಾರ, ಒಟ್ಟ ಬಿಡಂಗಿಲ್ಲ ರೀ. ಹಾಗಾಗಿ ಪೂಜೆ ಹಾಕ್ಯಾರ. ಈಗ ನಾ ಸಾಯಂಕಾಲ ಬಂದೆ ನೋಡ್ರಿ. ಪ್ರಸಾದ ಕೊಟ್ಲು ನಮ್ಮ ತಂಗಿ. ಈಗ ಸತ್ಯನಾರಾಯಣ ಪ್ರಸಾದ ತಿನ್ನಾತೀನಿ. ನಾವೇನೇ ಬಿಟ್ರು ಯಾರೇ ಸತ್ಯನಾರಾಯಣ ಪೂಜಾ ಹೇಳಿದ್ರು ನಾವು ತಪ್ಪಿಸ್ಬಾರ್ದು ಅಂತ ನೋಡ್ರಿ. ಯಾಕಂದ್ರೆ ಪ್ರಸಾದದ ಸಲುವಾಗಿ ನಾವು ಪೂಜಾಕ್ಕೆ ಹೋಗ್ಬೇಕತ್ತ, ಭಾಳ ಶ್ರೇಷ್ಠ ಅಂತ್ರಿ ಸತ್ಯನಾರಾಯಣ ಪೂಜಾ. ಸೊ ಹಂಗಾಗಿ ಎಲ್ಲರೂ ಯಾರೇ ಇದ್ರೂ ಒಬ್ಬರು ಬಿಡಂಗಿಲ್ಲ ನೋಡ್ರಿ ಈ ಪೂಜೆ ಕೇಳಿದ್ರೆ ಎಲ್ಲರೂ ಬರ್ತಾರೆ. ಅಲ್ಲಿ ನೋಡ್ರಿ ನನ್ನ ಮಗ ಚೀಪ್ಸ್ ಕುರ್ಕುರೆ ತೊಗೊಂಬಂದು ನಾನು ಬರುವಾಗ ನಮ್ಮ ತಂಗಿಗೆ ತಾನೇ ತಿನ್ನಾಕತ್ತಾನ, ನನಗೆ ಕೊಡು ನನಗೆ ಕೊಡು ಅಂತ ಹೇಳಿ. ಕೀರ್ತಿ ಅದಾವು ಚಿನ್ನೋ, ಯಾರಿಗೆ ತಂದದಾವು?
ಪಾಪು ನನ್ನದ ನಾ ಕೊಡಲ್ಲ ನಿನಗ, ನಾ ಕೊಡಲ್ಲ, ನಾ ನಿಂಗ್ ಕೊಡಲ್ಲ, ನಾ ಕೊಡಲ್ಲ, ನಾ ಕೊಡಲ್ಲ, ನಾ ಕೊಡಲ್ಲ, ನಾ ಕೊಡಲ್ಲ, ಕೊಡ್ತೀನಿ ಇರು.
ಈಗ ನೋಡ್ರಿ ಇಲ್ಲಿ ಬರಾನ ನಮ್ಮ ಮಮ್ಮಿ ಚಹಾ ಮಾಡ್ಕೊಂಬಂದಾರ. ಅದನ್ನು ಫುಲ್ ಗಟ್ಟಿ ಕೆನೆ ಹಾಕೊಂಬಂದಾರ. ನನಗೆ ಭಾಳ ಇಷ್ಟ ಕೆನೆ ಅಂಥೇಳಿ. ಮಮ್ಮಿ ಒಂದು ಎರಡು ಲೀಟ್ರ್ ಹಾಲು ತೊಗೋತಾರೆ, ಎಮ್ಮೆ ಹಾಲು ಫುಲ್ ಗಟ್ಟಿವು. ಸೊ ಕೆನೆ ಭಾಳ ಮಸ್ತ್ ಬರ್ತದ್ರಿ, ಹಾಗಾಗಿ ನನಗೆ ಕೆನೆ ಹಾಕಿ ಕೊಟ್ಟಾರ. ಈಗ ಚಹಾ ಕುಡಿಯತ್ತೀವಿ ನೋಡ್ರಿ, ಬರ್ರಿ ಎಲ್ಲರೂ ಚಹಾ ಕುಡಿನಂತ.
ಯಾಕೋ ಈ ಕಡೆ
ತಾಯಿ ಇದ್ದಂಗ
ಯಾಕೆ ಹೊರ್ಸ್?
ಏ ಪಪ್ಪಿ ಕೊಟ್ಟು ಒರೆಸ್ಕೋತಾರ, ಕೊಡು ಪಪ್ಪಿ ಕೊಡು, ಇನ್ನೊಂದ್ಸಲ ಕೊಡು, ಮಾಮ ಕೊಡ್ತಾನ.
ಇನ್ನೊಂದ್ಸಲ ಕೊಡು.
ಇನ್ನೊಂದ್ಸಲ ಕೊಡು, ಮಾಮ ಚಾಚಿ ಕೊಡ್ತಾನ.
ಎಟ್ಟು ಬೇರೆ ನೋಡು ಮಗ.
ಹ್ಞೂ, ಹೂವನ್ನು ಕೊಡಲ್ಲ ಏನ? ಕೊಡಲ್ಲ, ಕೊಡು ಕೊಡು ಕೊಡು.
ಕೊಡಲತ್ತೆ, ಕೊಡಲ್ಲ ಅಣ್ಣ, ಕೊಡಲತ್ತೆ.
ಕೊಡಲ್ಲ.
ಉಮ್ಮ ಕೊಡ್ತೀನಿ ಕೊಡತ್ತೇಳ, ಉಮ್ಮ ಕೊಡ್ತೀನಿ ಕೊಡತ್ತೇಳ, ಉಮ್ಮ ಪ್ಲೀಸ್ ಕೊಡೋದು.
ಪ್ಲೀಸ್ ಅನ್, ಪ್ಲೀಸ್
ಪ್ಲೀಸ್ ಅನ್ನು.
ಪ್ಲೀಸ್ ಅನ್ ಬಾಬಾ, ಈಗ ಪ್ಲೀಸ್ ಕೊಡಮ್ಮ ಅನ್.
ಅಮ್ಮ ಕೊಡು.
ಏ ಒರ್ಸ್ಕೋಬಾರ್ದು.
ಒರೆಸ್ಕೋಬಾರ್ದಂಗ. ಏ ಒರೆಸ್ಕೋಬೇಡ.
ಒರೆಸ್ಕೋಬಾರ್ದು, ಹಂಗೆ ಕೊಡು ಕೊಡು, ಕೊಡದೆ ಬೇಡತ್ತನ, ಕೊಡು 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 ಚಿನ್ನ.
ಕೊಡು, ಒರೆಸ್ಕೋಬೇಡ. ಕೊಡ. ಬಿಡಿಲ್ಲ, ಕೊಡ. ಕೊಡು ಮತ್ತೆ.
ಇಲ್ಲ ಬಾಬಾ.
ಓ ನಾಟಕ.
ಅಜ್ಜಿ ಕೊಡ್ನಿ, ಅಜ್ಜಿ ಕೊಡು, ಉಮ್ಮ ಕೊಡು, ಅಜ್ಜಿ ಕೊಡು, ಅಜ್ಜಿಗೆ ಉಮ್ಮ ಕೊಡು, ಅಜ್ಜಿ ಕೊಡಿಸ್ತಾಳ ನಿಂಗೆ ಚಾಕಿ.
ಆ
ಕೆಟ್ಟವ್ರಿಗೆ ಪಾಪು ನಂಗ
ಸೊಕ ಸೊಕಾಸ್ ಚಾ ಐತೆ ಅಪ್ಪ ಅಲ್ಲಿ.
ನೋಡ್ಯಾನ ಬಡಿತಾನ.
ಹ್ಞೂ
ಹೊರ್ಸ್ಕೋಬಾರ್ದು ನನಗ. ಐತಿ ಪಲ್ಯ.
ಈಗ ನೆಕ್ಸ್ಟ್ ನೋಡ್ರಿ, ನಮ್ಮ ತಮ್ಮ ಬಂದ ಬಾಗಲಕೋಟೆಯಿಂದ ಬಂದ ಕೂಡಲೇ ನಾನು ರಾಖಿ ಕಟ್ಟಿದ್ದಿಲ್ಲ, ನಿಮ್ಗೆ ಆಲ್ರೆಡಿ ವಿಡಿಯೋನ ಶೇರ್ ಮಾಡ್ಕೊಂಡೀನಿ. ಸೊ ರಾಖಿ ಕಟ್ಟಾಕತ್ತೀನಿ ನೋಡ್ರಿ ಇವಾಗ. ಏನೋ ಯಾವಾಗ ಕಟ್ಟಿದ್ರು ನಡೀತದ, ಅವಾಗ ಇವಾಗ ರಕ್ಷಾಬಂಧನ ದಿವಸ ಕಟ್ಬೇಕಂತೇನಿಲ್ಲ. ನಾ ಇವಾಗ ಬಂದಿನ ಒಂದು ಎರಡು ಮೂರು ದಿನ ಲೇಟಾಗಿ, ಸೊ ಕಟ್ಟಾಕತ್ತೀನಿ. ಹೆಂಗೂ ಸತ್ಯನಾರಾಯಣ ಪೂಜೆನೂ ಹಾಕ್ಯಾರ, ಹಾಗಾಗಿ ನಾಳೆ ಕಟ್ಟೋದು ಬೇಡ ಇವತ್ತೇ ಕಟ್ಬಿಡೋಣ ಅಂಥೇಳಿ ಕಟ್ಟಾಕತ್ತೀನಿ. ಆಮೇಲೆ ನಮ್ಮ ತಮ್ಮಗೆ ಏನು ತೊಗೊಂಡಿನಿ ರಕ್ಷಾಬಂಧನಕ್ಕಂತ ಆಲ್ರೆಡಿ ವಿಡಿಯೋನ ಶೇರ್ ಮಾಡ್ಕೊಂಡಿನಿ ನೋಡ್ರಿ. ಖಡ್ಗ ತೊಗೊಂಡಿನಿ ಒಂದು, ಮ್ಯಾಗ ಗೋಲ್ಡ್ ಪ್ಲೇಟೆಡ್ ಇದ್ದಿದ್ದು ಖಡ್ಗ ತೊಗೊಂಡಿನಿ. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರಿ ಅದಕ್ಕೆ ಎಷ್ಟು ಕೊಟ್ರಿ ಅಂತ. ಅದು ನೋಡ್ರಿ ಎರಡು ಸಾವಿರದ ಎಂಟುನೂರು ರೂಪಾಯಿ ಬಿದ್ದದ. ಸೊ ನೀವು ಹೋಗಿ ತೊಗೋಬೋದು. ಬೇರೆ ಬೇರೆ ಅಂಗಡಿಯೊಳಗೆ ಬೇರೆ ಥರ ಇರ್ಬೋದು ಅಂತ ಅನ್ನಿಸ್ತದ, ಬಟ್ ಅದು ಬೆಳ್ಳಿ ರೇಟ್ ಯಾವ ರೀತಿಯಾಗಿರ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ಅವ್ನ ಸೈಜು ಸ್ವಲ್ಪ ದೊಡ್ಡದೈತಿ, ಹಾಗಾಗಿ ಅಷ್ಟು ಬಿದ್ದದ. ಸೊ ಎರಡು ಸಾವಿರದ ಎಂಟುನೂರು ರೂಪಾಯಿ ನೋಡ್ರಿ. ಅವನಿಗೆ ಮಸ್ತ್ ಕಾಣಕತ್ತೈತ್ರಿ ಅದು. ನಾ ಬರ್ತದೋ ಇಲ್ಲೋ ಅಂದ್ಕೊಂಡಿದ್ದೆ, ಮತ್ತೆ ವಾಪಸ್ ತೊಗೋತೀನಿ ಅಂದಿದ್ರಿ ಅವ್ರು, ಬರ್ಲಿಕ್ಕೆ ಬೇರೆದು ಕೊಡ್ತೀನಿ ದೊಡ್ಡದು ಅಂದಿದ್ರು. ಬಟ್ ಅವನಿಗೆ ಬತ್ರಿ, ಚಂದ ಕಾಣಿಸತ್ತಿತ್ತು ಕೈಗೆ, ಅವ್ನಿಗೆ ಇಷ್ಟ ಆಯ್ತು. ನೋಡಿದ ಕೂಡಲೇ ಮಸ್ತ್ ಐತಿ ಅಂತ ಅಂದ ಅವನು. ಸೊ ನಮ್ಮ ತಮ್ಮಗೆ ನೋಡ್ರಿ ರಾಖಿ ಕೊಟ್ಟು ಕಟ್ಟಿ ನನ್ನ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ನ ಅವನಿಗೆ ಪ್ರೆಸೆಂಟ್ ಮಾಡಿದೆ. ಇಲ್ಲಿ ನನ್ನ ಮಗ ನೋಡ್ರಿ ಪೂಜೆ ಮಾಡಾಕತ್ತಾನ ಈಗ, ಉದ್ದಿನ ಕಡ್ಡಿ ಬೆಳಗಾಕತ್ತಾನ. ಆ ದೇವ್ರು ನೋಡಿದ್ರೆ ಸಾಕ್ರಿ ಅವ್ನು ಒಟ್ಟ ಬಿಡಂಗೇ ಇಲ್ಲ. ಉದ್ದಿನ ಕಡ್ಡಿ ಹಚ್ಕೊಡ್ರಿ ಅಂತ ಹೇಳಿ ನಿಂತು ಬಿಡ್ತಾನ. ನಮ್ಮ ಊರಾಗಾದ್ರೂ ಅಷ್ಟೇ ರೀ, ನಾವು ಪೂಜೆ ಮಾಡೋ ಮುಂದೆ ಹಾಗೆ ಬಂದು ಕಡ್ಕೋತ ನಿಂತು ಬಿಡ್ತಾನೆ. ಉದ್ದಿನ ಕಡ್ಡಿ ಹಚ್ಕೊಡ್ರಿ, ಗಂಟಿ ಕೊಡ್ರಿ ಕೈಯಾಗ ಅಂತೇಳಿ ಅವನೇ ಪೂಜೆ ಮಾಡ್ತಾನೆ. ಈಗ ನೋಡ್ರಿ ಅಜ್ಜಿ ಕಡ್ಕೋತ ಕೂತ್ಬಿಟ್ಟಾನ, ಎಲ್ಲೆಲ್ಲಿ ಬ್ಯಾಡಂದ್ರು ಬಿಡಲಾಗ್ಯಾನ. ಸೊ ಅಜ್ಜಿ ಮೊಮ್ಮಗ ಇಬ್ಬರು ದೇವ್ರ ಪೂಜೆ ಮಾಡ್ಕೋತ ಕೂತಾರ. ಈಗ ಲಾಸ್ಟ್ ಇಯರ್ದು ಸತ್ಯನಾರಾಯಣ ಪೂಜೆ ಮಾಡಿದ ವಿಡಿಯೋನ ನಾನು ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಸೊ ನೀವು ಯಾರೇ ನೋಡಿರಲಿಲ್ಲ ಅಂದ್ರೆ ಹೋಗಿ ಚೆಕ್ಔಟ್ ಮಾಡಿರಿ. ಹೋದ ವರ್ಷ ಭಾಳ ಗ್ರ್ಯಾಂಡಾಗಿ ಮಾಡಿತ್ತು ನೋಡ್ರಿ ಪೂಜಾ. ಭಾಳ ಜನ ಬಂದಿದ್ರು, ಒಂದು ದೇಡ್ನೂರಿಂದ ಎರಡು ನೂರು ಜನದವರೆಗೂ ಬಂದಿದ್ರು. ಆಮೇಲೆ ಅದ್ರ ಜೊತೆಗೆ ನಮ್ಮ ಅಕ್ಕ ಆಗ್ಬೇಕ್ರಿ, ಸೊ ಅವ್ರದ್ದು ಒಂದು ಕುಬ್ಸ ಮಾಡಿದ್ವಿ. ಅದನ್ನು ವಿಡಿಯೋ ಭಾಳ ಮಸ್ತ್ ಐತಿ, ಹೋಗಿ ಯಾರೇ ನೋಡಿರ್ಲಿಲ್ಲ ಅಂದ್ರೆ ನೀವು ಹೋಗಿ ಚೆಕ್ ಮಾಡಿ ವಿಡಿಯೋನ ನೋಡ್ರಿ ಇಷ್ಟ ಆದ್ರೆ.
ಅಮ್ಮ ಮಾಡ್, ಕೈ ಮುಗಿ ಕೈ ಮುಗಿ.
ತ್ವಚೆಯ ಸೋಂಕು ಅದು ಮತ್ತೆ ಮತ್ತೆ ಬರುತ್ತೆ.
ಮಮ್ಮಿ ದಾಸರ ದಾಸವಾಳ ಹೂವ ಹಾಕಿಂತ.
ತ್ವಚೆಯ ಸೋಂಕಿಗೆ ಕಾರಣ ಕೀಟಾಣು. ಇನ್ಮುಂದೆ ವಾರಗಟ್ಟಲೆ ತಡೆಯದೆ ಟ್ರೈ ಮಾಡು ಬೇಡ್ಕೋರಿ ವಿದ್ಯಾ ಬುದ್ಧಿ ಕೊಡಪ್ಪ.
ಈಗ ಬೇವು ಮತ್ತು ಆಲೋವೆರಾ ಎರಡು.
ಈಗ ಫೈನಲಿ ಊಟ ಮಾಡಕತ್ತೀನಿ ನೋಡ್ರಿ. ಅಡ್ಗೆ ಎಲ್ಲನೂ ಇಲ್ಲೊಬ್ರು ಭಟ್ರು ಅದಾರಿ ನಮ್ಮ ಊರಾಗ, ಹಾಗಾಗಿ ಮಮ್ಮಿ ಎಲ್ಲ ಪ್ರತಿಯೊಂದು ಅಡ್ಗೆ ಅವ್ರ ಕಡೆಯಿಂದ ತರಿಸಿರ್ತಾಳೆ. ಏನೇ ಫಂಕ್ಷನ್ ಇದ್ರೂ ಫಿಕ್ಸ್ ಅಂತ ಹೇಳ್ಬೋದು. ಅವರು ಭಾಳ ಮಸ್ತ್ ಮಾಡ್ತಾರೆ ಅಡ್ಗೆ. ಸೊ ಅವ್ರ ಕಡೆಯಿಂದ ನೋಡ್ರಿ ಹೋಳ್ಗೆ, ತುಪ್ಪ, ಹಪ್ಪಳ, ಬಜ್ಜಿ, ಉಪ್ಪಿನಕಾಯಿ, ಆಮೇಲೆ ಕಟ್ಟಿನ ಸಾರು, ಅನ್ನ ಮತ್ತು ಗಟ್ಟಬೇಳೆ ಅಂತಾರಲ್ಲ ಅದನ್ನು, ದಾಲ ಅದನ್ನು ಎಲ್ಲನೂ ಪ್ರತಿಯೊಂದು ತರಿಸಿದ್ದು ರೀ. ಸೊ ನನಗೆ ಏನೇನು ಬೇಕಲ್ಲ ನಾನು ಅಷ್ಟೇ ಹಾಕೊಂಡು ಊಟ ಮಾಡಕತ್ತೀನಿ ನೋಡ್ರಿ. ಇವಾಗ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಊಟನೂ ಆಯಿತು. ಸೊ ಫುಲ್ ಸ್ಪೆಷಲ್ ಊಟ ಆಯ್ತು ನೋಡ್ರಿ ಇವತ್ತು, ಹೋಳ್ಗೆ ಊಟ. ಹೋಳ್ಗೆ, ಬಜ್ಜಿ, ಕೋಸಂಬರಿ, ಕಟ್ಟಿನ ಸಾರು, ಆಮೇಲೆ ದಾಲ್, ಮತ್ತು ಶೇಂಗಾ ಹಿಂಡಿ, ಚಟ್ನಿ, ಮೊಸರು ಎಲ್ಲನೂ ಇತ್ತು. ನಾ ನನಗೇನು ಬೇಕಲ್ಲ ಅಷ್ಟೇ ಹಾಕ್ಕೊಂಡು ತಿಂದೆ ನೋಡ್ರಿ. ಅವ್ರು ಯಾರು ಊಟ ಮಾಡಲಿಲ್ಲ ರೀ, ಮಧ್ಯಾಹ್ನ ಲೇಟಾಗಿ ಊಟ ಮಾಡಾರತ್ತ, ಹಂಗಾಗಿ ಅವ್ರು ಮಾಡಲಿಲ್ಲ. ನಾವು ಊಟ ಮಾಡೀನಿ ಈಗ. ನನ್ನ ಮಗನಿಗೂ ಊಟ ಆಯಿತು. ಈಗ ಎಲ್ಲ ಒಂದು ಸ್ವಲ್ಪ ತೆಗೆದಿಡ್ತ್ರಿ. ಈಗ ಈ ಭಾಂಡೆ ಅಷ್ಟು ಹೊರಗಿಡ್ಬೇಕು ಬೆಳಗ್ಗೆ. ಆ ಮಮ್ಮಿಗೆ ಅದು ಫುಲ್ ಬೆಳಗ್ಗೆಯಿಂದ ಕೆಲಸ ಮಾಡಿ ಟಯರ್ಡ್ ಆಗ್ಯಾರ, ಹಂಗಾಗಿ ಮಲ್ಕೊಂಡಾರ ಅವ್ರ ಮಮ್ಮಿ, ನಮ್ಮ ತಂಗಿ ಅದು. ಇನ್ನು ಅದು ಮಲ್ಕೊಂಡ್ರಂದ್ರೆ ನನ್ನ ಮಗನ ಜೊತೆ ಆಟ ಆಡತ್ತಾರ ಒಳಗೆ ಬೆಡ್ರೂಮ್ನಾಗ. ಸೊ ಈಗ ನೋಡ್ರಿ ಊಟ ಆಯಿತು. ಇಲ್ಲಿ ಬರೋಣ ಏನೇನು ಆತತ್ ಎಲ್ಲನೂ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶೇರ್ ಮಾಡ್ಕೊಂಡಿನಿ ವಿಡಿಯೋ. ನೋಡೋಣ ರೀ, ಇದೇ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ನಾಳೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಂತ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿನ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.